ಎಲ್ಲರಿಗೂ ಶುಭೋದಯ. ಇಂದಿನ M A ಇತಿಹಾಸದಲ್ಲಿನ ಆಪ್ಷನಲ್ ಸಬ್ಜೆಕ್ಟ್ ಅಥವಾ Open elective ಅಂತ ಏನು ಕರಿತೀವಿ, ಅದು ಒಬ್ಬೊಬ್ಬರಿಗೆ ಭಿನ್ನವಾಗಿರುತ್ತದೆ. ನಮಗೆ ಇರುವುದು ಹೊಯ್ಸಳರ ಸಾಂಸ್ಕೃತಿಕ ಇತಿಹಾಸ. ಹೊಯ್ಸಳರ ಸಾಂಸ್ಕೃತಿಕ ಇತಿಹಾಸ ಏಕೆಂದರೆ ಕರ್ನಾಟಕವನ್ನು ಆಳಿದ ಅಪ್ರತಿಮರಲ್ಲಿ ಹೊಯ್ಸಳರು ಒಬ್ಬರು. ಅವರ ಸಾಂಸ್ಕೃತಿಕ ಕೊಡುಗೆಗಳು ಇನ್ನೂ ಜೀವಂತವಾಗಿ ಉಳಿದಿರೋದು ನಮ್ಮ ಕಣ್ಣು ಮುಂದೆ ನಾವು ನೋಡಬಹುದಾಗಿದೆ. ಈ ಒಂದು ಕಾರಣದಿಂದಾಗಿ ಹೊಯ್ಸಳರು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತಾರೆ. ಇಂತಹ ಹೊಯ್ಸಳರ ಬಗ್ಗೆ ನಾವು ಮೊದಲನೇ ಸೆಮಿಸ್ಟರಲ್ಲಿ ಒಂದೇ ಒಂದು ಅಧ್ಯಯನ ಮಾತ್ರ ನೋಡಿದ್ದೆವು. ಆದರೆ ಇಲ್ಲಿ Open elective ಅಲ್ಲಿ ಒಂದು ಪುಸ್ತಕವನ್ನೇ ನೀಡಿದ್ದಾರೆ. ಅವರ ಸಾಂಸ್ಕೃತಿಕ ಇತಿಹಾಸವ ಎಲ್ಲವನ್ನೂ ಈ ಒಂದು ಪುಸ್ತಕದಲ್ಲಿ ನೋಡಬಹುದು. ಇದರಲ್ಲಿ ಬ್ಲಾಕ್ ಒಂದು ಆರಂಭಿಕ ರಾಜರು, ಘಟಕ ಒಂದು ಪುರಾತತ್ವ ಮತ್ತು ಸಾಹಿತ್ಯ ಆಧಾರಗಳು. ಅಂದರೆ ಹೊಯ್ಸಳರ ಇತಿಹಾಸವನ್ನು ತಿಳಿಯಲು ಪುರಾತತ್ವ ಮತ್ತು ಸಾಹಿತ್ಯ ಆಧಾರಗಳು ನಮಗೆ ಹೇಗೆ ಉಪಯುಕ್ತವಾಗಿದೆ ಎಂಬುದು ಈ ಒಂದು ಘಟಕದ ಮುಖ್ಯ ಉದ್ದೇಶ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವೆಲ್ಲರೂ ಇತಿಹಾಸದ ವಿದ್ಯಾರ್ಥಿಗಳು. ಸೊ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯಾವುದೇ ಒಂದು ಇತಿಹಾಸವನ್ನು ಮರುಸೃಷ್ಟಿಸಬೇಕಾದರೆ ನಮಗೆ ಆಧಾರಗಳು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಅದರಲ್ಲೂ ಪುರಾತತ್ವ ಆಧಾರಗಳು ಹಾಗೂ ಸಾಹಿತ್ಯ ಆಧಾರಗಳು ಅತ್ಯುತ್ತಮ ಪಾತ್ರವನ್ನು ವಹಿಸುತ್ತದೆ. ಏಕೆಂದರೆ ಯಾವುದೇ ಆಧಾರವನ್ನು, ಯಾವುದೇ ಇತಿಹಾಸವನ್ನು ಮರುಸೃಷ್ಟಿಸಬೇಕಾದರೆ ಆಧಾರವು ಬಹುಮುಖ್ಯವಾಗಿದೆ. ಇಲ್ಲಿ ಸ್ವಯಂ ಮೌಲ್ಯಮಾಪನದ ಮೊದಲನೆಯ ಪ್ರಶ್ನೆ, ಹೊಯ್ಸಳರ ಇತಿಹಾಸ ರಚನೆಗೆ ಸಹಾಯಕವಾಗುವ ಸಾಹಿತ್ಯಾಧಾರಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಾವೇನು ಮಾಡಬೇಕಾದ್ರೆ ಸಾಹಿತ್ಯ ಆಧಾರಗಳನ್ನು ವಿವರಣೆ ಮಾಡಬೇಕಾಗಿದೆ. ಸೊ ನಮ್ಮೆಲ್ಲರಿಗೂ ಗೊತ್ತಿದೆ ಹಾಗೆ ಹೊಯ್ಸಳರ ಕಾಲದಲ್ಲಿ ಸಂಸ್ಕೃತ ಮತ್ತು ಕನ್ನಡ ಭಾಷೆಯ ಸಾಹಿತ್ಯ ಕೃತಿಗಳು ಎರಡೂ ಭಾಗಗಳಾಗಿ ವಿಗ ವಿಭಾಗಿಸಬಹುದು. ಹೊಯ್ಸಳರು ಸಂಸ್ಕೃತ ಭಾಷೆಯನ್ನು ಹಾಗೂ ಕನ್ನಡ ಭಾಷೆ ಎರಡೂ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದ್ದರು. ಸೊ ಇವರ ಸಾಹಿತ್ಯ ಆಧಾರಗಳು ನಮಗೆ ಎರಡು ಭಾಷೆಗಳಲ್ಲಿ ದೊರಕುತ್ತವೆ. ಒಂದು ಸಂಸ್ಕೃತ, ಇನ್ನೊಂದು ಕನ್ನಡ. ಇವರ ಇತಿಹಾಸವನ್ನು ಹುಡುಕುತ್ತಾ ಹೋಗುವಾಗ ಇವರ ಆಸ್ಥಾನದಲ್ಲಿದ್ದ ಕವಿಗಳು ಕನ್ನಡದಲ್ಲೂ ಕೃತಿಗಳನ್ನು ರಚಿಸಿದ್ದಾರೆ ಹಾಗೂ ಸಂಸ್ಕೃತದಲ್ಲೂ ಕೃತಿಗಳನ್ನು ರಚಿಸಿದ್ದಾರೆ. ಸೊ ಎರಡರಲ್ಲೂ ಸಹ ನಮಗೆ ಇತಿಹಾಸದ ಮರುಸೃಷ್ಟಿಗೆ ಒಂದು ಅಕ್ಷ ದೊರಕುತ್ತದೆ. ಎರಡನೆಯದು, ಹೊಯ್ಸಳರ ಕಾಲದಲ್ಲಿ ಅಪಾರ ಸಾಹಿತ್ಯ ಆಧಾರಗಳು ರಚನೆ ಆದವು. ಸೊ ನಾನು ಮೊದಲೇ ಹೇಳ್ದಂಗೆ ಇವರು ಸಂಸ್ ಸಾಂಸ್ಕೃತಿಕ ಇತಿಹಾಸನ ಓದ್ತಾ ಇರೋದು ಯಾರ್ದು? ಹೊಯ್ಸಳರದು. ಸೊ ಇದರಲ್ಲಿ ನಾವು ಅನೇಕ ಅನೇಕ ಅಪಾರವಾದ ಸಾಹಿತ್ಯ ಆಧಾರಗಳು ನಮಗೆ ದೊರಕುತ್ತದೆ. ಏಕೆಂದರೆ ಇವರು ಕಲಾಪೋಷಕರಾಗಿದ್ದರು. ಇವರ ಆಸ್ಥಾನದಲ್ಲಿ ಅನೇಕ ಕವಿಗಳಿಗೆ ಆಸ್ಥಾನದಲ್ಲಿ ಅನೇಕ ಕವಿಗಳಿಗೆ ಪೋಷಕತ್ವವನ್ನು ನೀಡಿದರು. ಸೊ ಇವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಯಾರು? ಇವರ ಆಸ್ಥಾನದಲ್ಲಿದ್ದ ಕವಿಗಳು. ಇವು ಹೊಯ್ಸಳರ ಇತಿಹಾಸದ ಪುನರ್ರಚನೆಗೆ ಸಹಾಯಕ. ಹೌದು, ಯಾಕೆಂದರೆ ಇವರು ಇವರ ಕಾಲದಲ್ಲಿದ್ದ ಕವಿಗಳಾಗಿರ್ಬೋದು, ಎಲ್ಲರೂ ವಿದ್ವಾಂಸರಾಗಿರ್ಬೋದು, ಇವರ ಬಗ್ಗೆ ನೀಡಿದ ಒಂದು ಏನು ಹೇಳ್ಬೋದು, ಇವರ ಬಗ್ಗೆ ನೀಡಿದ ಒಂದು ಮಾಹಿತಿಯ ಆಧಾರದ ಮೇಲೆ ಅಂದಿನ ಮಾ ಅಂದಿನ ಕಾಲದ ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ವ್ಯವಸ್ಥೆಯ ಬಗ್ಗೆ ಇವರು ನೀಡಿದ ಮಾಹಿತಿಯನ್ನು ಈ ಇನ್ ಹೀಗೆ ಇಂದಿನ ಪ್ರ ಇತಿಹಾಸದ ಒಂದು ಏನು ಹೇಳ್ಬೋದು, ಇಂದಿನ ಒಂದು ಪರಿಸ್ಥಿತಿಯನ್ನು ನಾವು ಗಮನದಲ್ಲಿಟ್ಟುಕೊಂಡು ಅವರ ಇತಿಹಾಸವನ್ನು ನಾವು ಪುನರ್ರಚಿಸಬಹುದು. ಅವು ಹೊಯ್ಸಳರ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗಳ ಪೂರ್ಣ ಸ್ಥೂಲ ಚಿತ್ರಣವನ್ನು ನೀಡುತ್ತದೆ. ಹೌದು, ಯಾಕೆಂದರೆ ಆ ಕಾಲದಲ್ಲಿ ಏನಾಯಿತೋ ನಮಗೆ ಗೊತ್ತಿಲ್ಲ. ಅಂದಿನ ಕಾಲದಲ್ಲಿದ್ದ ವಿದ್ವಾಂಸರಾಗಿರ್ಬೋದು, ಕವಿಗಳಾಗಿರ್ಬೋದು, ಇವರು ಬರೆದಿಟ್ಟ ಪುಸ್ತಕದ ಆಧಾರದ ಮೇಲೆ, ಯಾಕೆಂದ್ರೆ ನಾವು ನೋಡ್ತಿರೋದು ಸಾಹಿತ್ಯ ಆಧಾರ, ಪುಸ್ತಕಗಳ ಆಧಾರದ ಮೇಲೆ ಅಥವಾ ಓಳೆಗರಿಗಳ ಆಧಾರದ ಮೇಲೆ ನಾವು ಹೊಯ್ಸಳರ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗಳ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗಳನ್ನು ನಾವು ಪುನರ್ರಚಿಸಬಹುದು. ಮತ್ತು ಆ ಕಾಲದಲ್ಲಿ ರಚನಾ ಸಾಹಿತ್ಯ ಸೃಷ್ಟಿಯಾಗಿ ಹರಿಶ್ಚಂದ್ರ, ರಾಘವಾಂಕ, ಪ್ರಬುದ್ಧ ಕನ್ನಡ ಕವಿಗಳ ಕವಿಗಳು ಪ್ರಚಲಿತ ಪ್ರಚಲಿತರಾದರು. ಸೊ ನಮಗೆಲ್ಲರಿಗೂ ಗೊತ್ತಿದೆ, ಹೊಯ್ಸಳರ ಕಾಲದ ಒಂದು ಕಾಲಘಟ್ಟದಲ್ಲಿ ವಚನಾ ಸಾಹಿತ್ಯವು ನಮ್ಮ ಕರ್ನಾಟಕದಲ್ಲಿ ರಚನೆಯಾಗತೊಡಗಿದವು. ಅನೇಕ ಕವಿಗಳು ಅನೇಕ ಕವಿಗಳು ಹರಿಶ್ಚಂದ್ರನಾಗಿರ್ಬೋದು, ರಾಘವಾಂಕಂತಹ ಪ್ರಬುದ್ಧ ಕವಿಗಳು ಕವಿಗಳು ವಚನಾ ಸಾಹಿತ್ಯವನ್ನು ಸೃಷ್ಟಿಸಿದರು. ಇವರು ಕನ್ನಡದ ಕನ್ನಡದಲ್ಲಿರುವ ಅನೇಕ ವ್ಯಾಕರಣಗಳನ್ನು ಸೃಷ್ಟಿಸಿದರು. ಸೊ ಇದೆಲ್ಲ ನಮಗೆ ಗೊತ್ತಿದೆ. ಸೊ ಇದೆಲ್ಲವೂ ಸಹ ಇವರ ಒಂದು ಹೊಯ್ಸಳರ ಒಂದು ಕಾಲದಲ್ಲಿ ಸೃಷ್ಟಿಯಾಗಿರುವ ಕಾರಣ ಹೊಯ್ಸಳರ ಇತಿಹಾಸವನ್ನು ಪುನರ್ರಚಿಸಲು ಉಪಯುಕ್ತವಾಗುತ್ತದೆ. ಈಗ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಕನ್ನಡ ಕವಿಗಳು ಮತ್ತು ಅವರ ಕೃತಿಗಳು. ಸೊ ನಾನು ಬರೀ ಕವಿಗಳು ಮತ್ತು ಕೃತಿಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ. ನೀವು ಎಕ್ಸಾಮಲ್ಲಿ ಬರೆಯುವಾಗ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಸಂಕ್ಷಿಪ್ತ ರೂಪದಲ್ಲಿ ಬರೀರಿ.
ಒಂದನೇದು ನಯಸೇನ. ನಯಸೇನನು ಯಾರ ಆಸ್ಥಾನದಲ್ಲಿದ್ದ ಅಂತ ಬರೀರಿ. ಸೊ ಅದನ್ನು ನೀವು ಬರೆಯುವಾಗ ಸ್ವಲ್ಪ ಪಾಯಿಂಟ್ಸ್ ನಿಮಗೆ ಜಾಸ್ತಿ ಆ್ಯಡ್ ಆಗುತ್ತೆ, ಒಂದು ಸಂಕ್ಷಿಪ್ತ ರೂಪದಲ್ಲಿ ಬರೀಬೋದು. ನಯಸೇನ ನಯಸೇನ ಧರ್ಮಾಮೃತವೆಂಬ ಚಂಪು ಕಾವ್ಯವನ್ನು ರಚಿಸ್ತಾನೆ. ಯಾವಾಗ ಇವನು ಜೀವಂತವಾಗಿದ್ದಿದ್ದು ಸಾವಿರದ ನೂರ ಹನ್ನೆರಡರಲ್ಲಿ ನಯಸೇನ. ಇವನು ಧರ್ಮಾಮೃತವೆಂಬ ಚಂಪು ಕಾವ್ಯವನ್ನು ರಚಿಸ್ತಾನೆ. ಮತ್ತೆ ರಾಜಾದಿತ್ಯ ವ್ಯವಹಾರ ಗಣಿತ, ಕ್ಷೇತ್ರ ಗಣಿತ, ಲೀಲಾವತಿ, ಜೈನ ಗಣಿತ. ಇವನು ಗಣಿತದಲ್ಲಿ ಪಾರಂಗತನಾಗಿದ್ದ ಕಾರಣ ಗಣಿತದಲ್ಲಿ ಅನೇಕ ಕೃತಿಗಳನ್ನು ರಚಿಸ್ತಾನೆ. ಇದರಿಂದ ಹೊಯ್ಸಳರ ಕಾಲದ ಒಂದು ವ್ಯವಹಾರವಾಗಿರಬಹುದು ಅಥವಾ ಇವರು ಗಣಿತದಲ್ಲಿ ಹೇಗೆ ಪಾಂಡಿತ್ಯವನ್ನು ಪಡೆದಿದ್ರು ಎಂಬುದನ್ನು ಸಹ ನಾವು ನೋಡಬಹುದಾಗಿದೆ. ಮೂರನೆಯದು ರುದ್ರಭಟ್ಟ. ಮೂರನೇದು ಸಾರಿ ಇದು ನೇಮಿಚಂದ್ರ. ನೇಮಿಚಂದ್ರ ನಮ್ಮೆಲ್ರಿಗೂ ಗೊತ್ತಿರೋ ಪ್ರಕಾರ ನೇಮಿನಾಥ ಪುರಾಣ ಮತ್ತು ಲೀಲಾವತಿ ಎಂಬ ಕೃತಿಗಳನ್ನು ರಚಿಸ್ತಾನೆ. ರುದ್ರಭಟ್ಟ ಜನ್ನಾಥ ವಿಜಯ, ಜನ್ನ, ಅನಂತನಾಥ ಪುರಾಣ, ಅಭಿನವ ಪಂಪ, ಪಂಪರಾಮಾಯಣ ಅಥವಾ ಮಲ್ಲಿನಾಥ ಪುರಾಣ, ಅಭಿನವ ವಾಗ್ದೇವಿ, ಕಂತಿ ಇವಳು ಬಂದು ಕ ಆ ಒಂದು ಕಾಲದಲ್ಲಿದ್ದ ಕವಿಯತ್ರಿ ಆಗಿದ್ದಾಳೆ. ಕೀರ್ತಿವರ್ಮ, ಗೋವೈದ್ಯ ಮತ್ತು ಬ್ರಹ್ಮಶಿವ, ಇದೊಂದು ಕಂದವೃತ್ತ. ಚಂದ್ರನಾಥ ಅಷ್ಟಕಗಳು, ಕರ್ಣಪಾರ್ಯ, ನೇಮಿನಾಥ ಪುರಾಣ, ಹರಿಹರ, ಗಿರಿಜಾ ಕಲ್ಯಾಣ ಮತ್ತು ರಕ್ಷಾಶತಕ, ಸೊನ್ನಲಿಗೆಯ ಸಿದ್ದರಾಮ, ಬಸವ ಸ್ತೋತ್ರ ತ್ರಿವದಿ, ಅಲ್ಲಮ ಪ್ರಭು, ಸೃಷ್ಟಿಯ ವಚನಗಳು ಮತ್ತು ಶೂನ್ಯ ಸಂಪಾದನೆ, ಇಂತಹ ಕೃತಿಗಳು. ಇನ್ನು ನಾವು ಸಾಂಸ್ಕೃತಿಕ ಕೃತಿಗಳು ಮತ್ತು ಕವಿಗಳನ್ನು ನೋಡಿದ್ರೆ ಹೊಯ್ಸಳ ಕಾಲದಲ್ಲಿ ಇತಿಹಾಸವನ್ನು ರಚಿಸಲು ಸಹಾಯಕವಾಗುವ ಸಾಂಸ್ಕೃತಿಕ ಕೃತಿಗಳು ಹೀಗಿವೆ. ಹಿಮ್ಮಡಿ ವಿದ್ಯಾಚಕ್ರವರ್ತಿ, ಇವನು ಹಿಮ್ಮಡಿ ವಿದ್ಯಾಚಕ್ರವರ್ತಿಯು ಗದ್ಯ ಕರ್ಣಾಮೃತ ಅಂತ ಒಂದು ಕೃತಿಯನ್ನು ಬರ್ತಾನೆ. ಮತ್ತೆ ವೈದ್ಯನಾಥ ಎಂಬ ಒಂದು ಕವಿಯೂ ಸಹ ಅವರ ಕಾಲದಲ್ಲಿರ್ತಾನೆ. ಮುಮ್ಮಡಿ ವಿದ್ಯಾಚಕ್ರವರ್ತಿ ರುಕ್ಮಿಣಿ ಕಲ್ಯಾಣ, ರಾಮಾನುಜಾಚಾರ್ಯ ಬ್ರಹ್ಮಸೂತ್ರ ಭಾಷ್ಯ, ಮಧ್ವಾಚಾರ್ಯರು, ತ್ರಿ ಮತ್ತೆ ತ್ರಿವಿಕ್ರಮ ಪಂಡಿತ, ಇವರಂತಹ ತುಂಬ ತುಂಬ ಕವಿಗಳು ಸಂಸ್ಕೃತದಲ್ಲಿ ಕೃತಿಗಳನ್ನು ರಚಿಸ್ತಾರೆ. ತ್ರಿವಿಕ್ರಮ ಪಂಡಿತ ಉಷಾಹರಣ ಕವಿತೆ, ನಾರಾಯಣ ಪಂಡಿತ ಮಧ್ವ ವಿಜಯ, ಮಣಿಮಂಜರಿ, ಪರಶರ ಭಟ್ಟ ಶ್ರೀ ಗುಣರತ್ನಕೋಶ, ತತ್ವಶ ತತ್ವರತ್ನಾಕರ, ವತ್ಸವರದ ತತ್ವಸಾರ ಮುಂತಾದ ಕೃತಿಗಳು. ಇನ್ನೂ ಹಲವಂತು ಹಲ ಹಲವಾರು ಕೃತಿಗಳು ಇವರ ಕಾಲದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಬರೆದು ಇವರ ಒಂದು ಇತಿಹಾಸಕ್ಕೆ, ಯಾರ ಹೊಯ್ಸಳರ ಒಂದು ಇತಿಹಾಸ ರಚಿಸಲು ಬಹಳ ಬಹಳ ಮುಖ್ಯ ಕಾರ್ಯವನ್ನು ವಹಿಸುತ್ತದೆ.